ಕಾರ್ಖಾನೆಗೆ ಬರ್ತಕ್ಕಂತ ಕೆಲಸ ಮಾಡ್ಬೇಕಾಕೈತಿ, ಅಲ್ಲೇ ಘೋಷಣೆ ಮಾಡ್ಬೇಕಾಕೈತಿ. ಅದು ನಿಮ್ಗೆ ಅಪಮಾನ ಆಕೈತಿ, ಬೇಡ. ಇಲ್ಲೇ ಬಂದು ವೇದಿಕೆಗೆ ಕಬ್ಬಿನ ಬೆಲೆಯನ್ನ ಇವತ್ ಪ್ರಭಾಕರ್ ಕೋರೆ ಅವರ ಘೋಷಣೆ ಮಾಡ್ಲೇಬೇಕು. ತಾವೇನಾರು ಉಡಾಪಿ ಮಾಡುದು, ರೈತರ ಮೇಲೆ ಇಷ್ಟೆಲ್ಲ ಹೋರಾಟ ಮಾಡಿ ಗುಂಡಾಗಿರಿ ಮಾಡಿ ಕಾರ್ಖಾನೆಗಳು ಚಾಲೂ ಮಾಡುದು, ಇದೇನಾದ್ರು ಲಪಡಾತನ ಮಾಡಕೈತ್ರಿ ಅಂದ್ರ ಕೋರೆ ಅವರ, ಇದು ನಮಗೇನು ತೊಂದ್ರೆ ಇಲ್ಲ, ತೊಂದ್ರೆ ನಿಮಗೈತಿ. ನಾವಂತೂ 1000 ಟನ್ ಬೆಳಿತಕ್ಕಂತವ್ರ, ಜಿಲ್ಲೆಯಲ್ಲಿ ಇರ್ತಕ್ಕಂತ 500 ಟನ್ ಬೆಳಿತಕ್ಕಂತ ದೊಡ್ಡ ದೊಡ್ಡ ರೈತರು ತೀರ್ಮಾನ ಮಾಡ್ಯಾರ. ನಾವು 3500 ರೊಕ್ಕ ತಗೊಂಡು ತೀರುದ. ಇನ್ನ 8 ದಿವಸ ಹೋಗ್ಲಿ, ಇನ್ನ 4 ದಿವಸ ಹೋಗ್ಲಿ, 2 ದಿವಸ ಹೋಗ್ತೇವ್ರ, ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೂ ಮಾಡ್ಬೇಕನ್ನುವಂತ ನಿರ್ಧಾರ ಮಾಡ್ಯಾರು. ಅದಕ್ಕೆ ಉಸ್ತುವಾರಿ ಆಗಿರ್ತಕ್ಕ ಸತೀಶ್ ಜಾರಕಿಹೊಳಿ ಸಾಹೇಬ್ರು, ನಾವು ನಿನ್ನಿಂದ್ರ ಕೈ ಹತ್ತು ಬೆಳಗಿಂತ್ರ ದಯವಿಟ್ಟು ನಿಮ್ಗೆ ಅಪಮಾನ ಆಕೈತಿ, ನನಗೆ ಅಸಹ್ಯ ಅನ್ಸತೈತೆ. ನೀವು ಬರೀ ಬಂದ್ ನಿಮ್ಮದು ಏನೈತಾರೆ ಹೇಳಲ್ಲ, ನಾವು ಕೇಳತ್ತು 3500 ರೂಪಾಯಿ ನಾವು ಕೊಟ್ಟೆ ಚಾಲೂ ಮಾಡೋಣ. ನೀವ್ ಎಟ್ಟರೆ ಕೊಡ್ಬೇಕು, ಎಟ್ ಕೊಡ್ಬೇಕನ್ನತ್ರಿ ನಿಮ್ ಇಚ್ಛೆ ಅನ್ನುವಂಥದ್ರ ಹೇಳ್ರಿ. ನಿಮ್ FRP ಎಷ್ಟೈತಿ, ಎಷ್ಟು ನೀವು ಹೆಚ್ಚಿಗೆ ಕೊಡಕ್ ಸಾಧ್ಯತೆ, ಮಾತುಕತೆ ಮಾಡೋಣ, ಏನೂ ಇಲ್ಲ ಇಲ್ಲ ಒಟ್ಟು ಸೆಟ್ ಮಾಡಿದವ್ರಂಗ ಕೊಟ್ಟು ಬಿಡುದು.